ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಮನೆ ಮಗಳು ಸುಪ್ರವಿ ಕನ್ನಡ ಚಾನಲ್ನಿಂದ ಮಾತಾಡ್ತಿರೋದು. ಹಾಯ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಾರದ ಬಿಗ್ ಬಾಸ್ ಮನೆಗೆ ತುಂಬ ಜೋಶಾಗಿ ಎಂಟ್ರಿ ಕೊಟ್ಟಂತಹ ಗಿಲ್ಲಿ ತಂದೆ ತಾಯಿ. ಗಿಲ್ಲಿ ಬರ್ತಿದ್ದ ಹಾಗೆ ಬೆತ್ತದಲ್ಲಿ ಗಿಲ್ಲಿ ತಂದೆ ಗಿಲ್ಲಿಗೆ ಹೊಡೆಯಲು ಪ್ರಾರಂಭಿಸಿದರು. ಇದನ್ನು ಕಂಡ ಬಿಗ್ ಬಾಸ್ ಮನೆಯ ಎಲ್ಲ ಸ್ಪರ್ಧಿಗಳು ತುಂಬ ಖುಷಿಪಟ್ಟರು. ಈ ಎಂಟರ್ಟೈನ್ಮೆಂಟ್ಗಾಗಿ ಕಾಯ್ತಿದ್ರು. ಗಿಲ್ಲಿ ತಂದೆ ಬಂದ ಹಾಗೆ ಏನು ಮಾಡ್ತಾರೆ ಅಂತ ನೋಡ್ತಿದ್ದಂತಹ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳಿಗೆ ತುಂಬ ಖುಷಿಯಾಯಿತು. ತಾಯಿಯನ್ನು ನೋಡಿದ ತಕ್ಷಣ ಫುಲ್ ಮಕ್ಕಳ ರೀತಿ ಕುಣಿದು ಕುಪ್ಪಳಿಸಿ ಓಡೋಗಿ ತನ್ನ ತಾಯಿನ ಬಾಚಿ ತಪ್ಕೊಂಡಂತಹ ಗಿಲ್ಲಿ. ಈ ಸಂಭ್ರಮನ ನೋಡೋದಕ್ಕೆ ತುಂಬ ಕಾತರದಿಂದ ಕಾಯ್ತಿದ್ದಂತಹ ನಮ್ಮ ಆಲ್ಮೋಸ್ಟ್ ಎಲ್ಲ ಫ್ರೆಂಡ್ಗಳಿಗೂ ತುಂಬ ತುಂಬ ಖುಷಿಪಟ್ಟಿರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಂದಾಗೆ ತಾಯಿ ಹೇಳ್ತಾರೆ, ಮನೆಯಲ್ಲಿ ಹೇಗಿತ್ತೋ ಹಾಗೇ ಇದೆಯಲ್ಲೋ ಗಿಲ್ಲಿ ಅಂತ. ಇದೇ ಅಲ್ವಾ, ಅವನು ಹೊರಗೂ ಹೇಗಿರ್ತಾನೋ ಒಳಗೂ ಹಾಗೆ ಇರ್ತಾನೆ ಅನ್ನೋದಕ್ಕೆ ಇದೇ ಸಾಕು ಎಕ್ಸಾಂಪಲ್ ಹೇಳಬೇಕು ಅಂದರೆ. ತನ್ನ ತಾಯಿ ಮಗನ ಗೇಲಿ ಕಂಡು ತುಂಬ ಖುಷಿ ಪಡ್ತಾ ಇದ್ದಾರೆ. ತಂದೆ ತಾಯಿ ಇಬ್ಬರೂ ಮಗನ ನೋಡಿ ತುಂಬ ಅವನ ಇರುವಂತಹ ಸ್ಥಾನ ನೋಡಿ ಎಷ್ಟು ಖುಷಿ ಪಡ್ತಾರಲ್ವ. ನಮ್ಮ ಪ್ರೇಕ್ಷಕರು ಕಾಯ್ತಿದ್ದಂತಹ ಸಮಯ ಇದೆ ಅಂತ ಅನಿಸುತ್ತೆ. ತಾಯಿ ಬಂದು ತನ್ನ ಮಗನಿಗೆ ಎಣ್ಣೆ ಹಚ್ಚಿ ಅವನಿಗೆ ಬುದ್ಧಿವಾದ ಹೇಳಿ ಈಗಲೂ ಕೂಡ ಚಿಕ್ಕ ಮಗುವಿನ ಥರನೇ ಅವನ ಗಿಲ್ಲಿಗೆ ಸ್ನಾನ ಮಾಡಿಸಿ ತುಂಬ ಖುಷಿ ಪಡ್ತಿರುವಂತಹ ಫ್ಯಾಮಿಲಿ ಗಿಲ್ಲಿ ತಂದೆ ತಾಯಿ. ಇದಕ್ಕೆ ಹೇಳೋದು, ತನ್ನ ಮಕ್ಕಳು ಎಷ್ಟೇ ದೊಡ್ಡವರಾದರೂ ಆ ತಂದೆ ತಾಯಿಗೆ ತುಂಬ ಚಿಕ್ಕ ಮಕ್ಕಳ ಥರ ಕಾಣ್ತಾರೆ ಅನ್ನೋದಕ್ಕೆ ಇದೇ ತಾನೇ ಹೇಳೋದು. ತನ್ನ ಮಗನ್ನ ಚಿಕ್ಕ ಮಗುವಿನ ಥರ ಸ್ನಾನ ಮಾಡಿಸಿ ಅವನಿಗೆ ರಾಜ್ಕುಮಾರನ ಥರ ಬಟ್ಟೆ ತೊಡಿಸಿ ಅದನ್ನು ತುಂಬ ಸಂತೋಷ ಪಡ್ತಿರುವಂತಹ ತಾಯಿ. ಇದಕ್ಕೆ ಎಷ್ಟು ಖುಷಿಯಿಂದ ಹೇಳಬೇಕು ಅಂತಲೇ ಗೊತ್ತಿಲ್ಲ. ನಮ್ಮ ಪ್ರೇಕ್ಷಕರಂತೂ ತುಂಬ ಖುಷಿ ಪಟ್ಟಿರೋದಂತೂ ಸುಳ್ಳಲ್ಲ. ಹೀಗೆ ನೋಡ್ತಾ ಇರಿ. ನನ್ನ ಚಾನಲ್ಲು ನಿಮ್ಗೆ ಇಷ್ಟ ಆಯಿತು ಅಂತ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.